साल की तरह तकरीबन दो सौ पचास को एक दो सौ इक्यावनवा ये उर्स है।
करके पूरे नौजवान बुजुर्ग मिलने को बहुत आली शान से उन्होंने भी करते थे। उनको जोड़ को पूरा गाँव मिलने को माशाल्लाह और भी जरा जोर कर रहे माशाल्लाह। हिंदू, मुस्लिम, सिख, ईसाई सब भी यहाँ हजारों में, लाखों में साल को लोग आको जाते हैं। बाद जो खवालियाँ जो है ना, बेहतरीन से बेहतरीन खवालियाँ होते, संदल होता और खाने का इंतजाम करते। अब तमाम लोग गाँव में कितने भी लोग हैं, हिंदू, मुस्लिम, सिख, ईसाई सब भी आपको ये फंक्शन को कामयाब करना।
ಹೇಳಿದ್ರೆ ಬಾ ನಮ್ಮ ಭಾರತ ದೇಶ, ಅದು ನಮ್ಮ ಕರ್ನಾಟಕ, ಅದು ನಮ್ಮ ಹರಿಹರದಲ್ಲಿ, ಮಧ್ಯ ಕರ್ನಾಟಕದಲ್ಲಿ ಇದು ಒಂದು ಹಬ್ಬ, ನಾರ್ಮಲ್ ಶಾ ವಲಿ ಬಾಬಾ ದರ್ಗಾದ ಹಬ್ಬ ಬಹಳ ವಿಜೃಂಭಣೆಯಿಂದ ನಡೀತೈತಿ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ನಾವು ಆ, ಇವತ್ತು ಹೇಳ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಎಲ್ಲ ಸಮಾಜದವರು, ಎಲ್ಲ ಮುಖಂಡರುಗಳು, ನಮ್ಮ ಮುಸ್ಲಿಂ ಬಾಂಧವರು, ಹಿಂದೂ ಬಾಂಧವರು ಎಲ್ಲರೂ ಸೇರಿ ಮಾಡುವಂತ ಈ ಒಂದು ನಾರ್ಮಲ್ ಶಾ ವಲಿ ದರ್ಗಾದ ಹಬ್ಬ. ಅದೇ ರೀತಿ ಇವತ್ತು ಆ, ನಾಳೆ ಏನು ನಡೆಯುವಂತ ಗಂಧದ ಕಾರ್ಯಕ್ರಮದಲ್ಲಿ ನಾಳೆ ಬುಧವಾರ ಸರಿಯಾಗಿ ಎರಡು ಗಂಟೆಗೆ ಗಂಧ ಪ್ರಾರಂಭ ಆಗುತ್ತೆ. ಮತ್ತು ಆ, ಗುರುವಾರ ದಿವಸ ಇಪ್ಪತ್ತೊಂಬತ್ತನೇ ತಾರೀಕಿನ ದಿವಸ ಕವಾಲಿ ಇರುತ್ತೆ. ಹಾಗಾಗಿ ಎಲ್ಲ ನಮ್ಮ ಹರಿಹರ ನಾಗರಿಕ ಜನಗಳು ಎಲ್ಲರೂ ಸಹ ಬಂದು ಈ ಒಂದು ಆ, ಮತ್ತೆ ಆ, ಯಶಸ್ವಿಯಾಗಿ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಹೇಳ್ತೀನಿ. ಅದೇ ರೀತಿ ಶುಕ್ರವಾರ ಮಧ್ಯಾಹ್ನ ನಮಾಜ್ ಆದ ತಕ್ಷಣನೇ ಎರಡು ಗಂಟೆಗೆ ಅನ್ನ ಸಮರ್ಪಣೆ ಇರುತ್ತೆ. ದಯಮಾಡಿ ತಾವೆಲ್ಲ ನಮ್ಮ ಹಿಂದೂ ಮುಸ್ಲಿಂ ಬಾಂಧವರೆಲ್ಲರೂ ಸೇರಿ ಈ ಒಂದು ಅನ್ನ ಸಮರ್ಪಣೆ ಯಶಸ್ವಿ ಮಾಡಿಕೊಡ್ಬೇಕು. ಈ ಒಂದು ಹಬ್ಬ ನಾವು ನೀವು ಎಲ್ಲರೂ ನಮ್ಮ ಅಧಿಕಾರಿಗಳಾಗಿರ್ಬೋದು, ನಮ್ಮ ನಮ್ಮ ಎಲ್ಲ ಮುಖಂಡರುಗಳು ಇವತ್ತೇನು ಕೊಟ್ಟಿದ್ದಕ್ಕೆ ಇವತ್ತು ನಮ್ಮ ಈ ಒಂದು ನಾರ್ಮಶ ದರ್ಗಾದ ಉರುಸು ವಿಜೃಂಭಣೆಯಾಗಿ ನಡೀತಾ ಇದೆ. ಯಾಕಂದ್ರೆ ಎಲ್ಲ ಉರುಸಿನ ಉರುಸು ಮತ್ತು ಸಂದಲ್ಲು ಮತ್ತು ಅನ್ನ ಸಂಪರ್ಣ ಯಶಸ್ವಿಯಾಗಿ ಮಾಡ್ಕೊಡ್ಬೇಕು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ತಾ ಇದ್ದೀನಿ. ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಂಸದರಾದಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಸಹ ಬರ್ತಾರೆ. ಅದೇ ರೀತಿ ನಮ್ಮ ಆ, ನಮ್ಮ ಜಿಲ್ಲೆಯ ಮಂತ್ರಿ ಆದಂಥ ಎಸ್ ಎಸ್ ಮಲ್ಲಣ್ಣವರು ಸಹ ಬರ್ತಾ ಇದ್ದಾರೆ. ಅದೇ ರೀತಿ ಶಾಮನೂರು ಶಿವಶಂಕರಪ್ಪ ಆಗಿರ್ಬೋದು, ನಮ್ಮ ಜನಪ್ರಿಯ ಶಾಸಕರಾದಂಥ ಬಿ ಪಿ ಹರೀಶಣ್ಣವರು ಸಹ ಈ ಒಂದು ಕಾರ್ಯಕ್ರಮ ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಈ ಒಂದು ಉರುಸಿನ ಕಮಿಟಿಯವರಿಗೆ ಎಷ್ಟು ಅವ್ರಿಗೆ thanks ಹೇಳಿದ್ರು ಕಡಿಮೆನೇ. ಯಾಕಂತ ಹೇಳಿದ್ರೆ ನಮ್ಮ ಅಲಿಯಣ್ಣ ಆಗಿರ್ಬೋದು, ಅಹಮದಣ್ಣ ಆಗಿರ್ಬೋದು, ಆದಿಲಿ ಸಾಹೇಬರಾಗಿರ್ಬೋದು, ಅನೇಕ ಏನು ನಮ್ಮ ಮುತುವಲ್ಲಿಗಳು, ಈ ದರ್ಗಾ ಮಸೀದಿಯ ಮುತುವಲ್ಲಿಗಳು, ದರ್ಗಾದ ಎಲ್ಲಾ ಕಮಿಟಿಯವರು ಸಹ ಒಳ್ಳೆ ಕೆಲಸ ಮಾಡ್ತಾರೆ. ಈ ನಾಡಮಶ ದರ್ಗಾದ ಏನ್ ನಮ್ಮ ಅಕ್ಕಪಕ್ಕದಿರುವಂತ ಯುವಕರು ಸಹ ಈ ಒಂದು ಕ- ಹಬ್ಬಕ್ಕೆ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಇಡೀ.
ಈ ಹರಿಹರದಲ್ಲಿ ನಮ್ಮ ನಾಡಬಂದ್ ಶಾಲಿ ದರ್ಗಾ ಪ್ರತಿ ಸತಿ ಮಾಡ್ತಾ ಇದ್ದಾರೆ. ಆದ್ರೂ ನಾವು ಬಂದು ನೋಡ್ಕೊಂಡು ಇದು ಹೇಳಿ ಹೋಗ್ತಾ ಇದ್ರು. ಈ ಸತಿ ನಮಗೆ ಒಂದು ಮೆಂಬರ್ ಮಾಡಿದ್ದಾರೆ, ವೈಸ್ ಪ್ರೆಸಿಡೆಂಟ್ ಅಂತ ಮಾಡಿದ್ದಾರೆ. ಆದ್ರಿಂದ ನಾನು ನಮ್ಮ ದಾದಾಪೀರ್ ಪ್ರೆಸಿಡೆಂಟ್ ಇಬ್ಬರು ಸಹ ಮತ್ತೆ ಕಮಿಟಿಯವರೆಲ್ಲ ಮತ್ತೆ ಇವರೆಲ್ಲ ಸೇರ್ಕೊಂಡು ನಾವೆಲ್ಲ ಒಂದಾಗಿ ಒಂಥರ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಅದೆಲ್ಲ ಬರಬೇಕು. ಆಮೇಲೆ ಇಪ್ಪತ್ತೆಂಟಕ್ಕೆ ಗಂಧ ಇದೆ ನಾಳೆ ಬುಧವಾರ, ಮತ್ತು ಗುರುವಾರ ಕವಾಲಿ ಇದೆ. ಆಮೇಲೆ ಶುಕ್ರವಾರ ನಮ್ಮ ಪ್ರಸಾದ, ಅನ್ನ ಪ್ರಸಾದ ಕೊಡ್ತಾ ಇದ್ದೀವಿ. ದಯವಿಟ್ಟು ಇದರಲ್ಲಿ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಸಹ ಬಂದು ನಮ್ಮಲ್ಲಿ ಕೆಳಗಡೆ ಕೇಳ್ಕೊಂಡು ನಾನು ಕೇಳ್ಕೊಳ್ತಾ ಇದ್ದೀನಿ, ನೀವು ತಗೊಂಡು ಹೋಗ್ಬೇಕು ಅಂತ ನಾನು ಇದು ಮಾಡ್ದೆ.
ಹರಿಹರ ನಗರದಲ್ಲಿ ಸರಿ ಸುಮಾರು ಇನ್ನೂರ ಐವತ್ತೊಂದನೇ ಉರುಸಿದು. ನಾಡ್ ವಂಶಾವಳಿ ಉರ್ಫ್ ಅತಾವುಲ್ಲಾ ಶಾ ಖಾದ್ರಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬಹಳ ವಿಜೃಂಭಣೆಯಿಂದ ಉರುಸ್ ಮಾಡ್ತಾ ಇದ್ದಾವೆ. ಆ, ಈ ಉರುಸ್ ಕಮಿಟಿಯ ಅಧ್ಯಕ್ಷರಾದಂಥ ನಮ್ಮ ದಾದಾ ಪೀರ್ ಸಾಹೇಬರು ಬಾನಹಳ್ಳಿ, ನವಯುವಕರು ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆಮೇಲೆ ಉಪಾಧ್ಯಕ್ಷರಾದಂಥ ಸೈಯದ್ ನಜೀರ್ ಸಾಬ್ ಅವ್ರ ಜೊತೆಗೂಡಿ ಇಬ್ಬರು ಸಹ ಹೆಗಲಿಗೆ ಹೆಗಲು ಕೊಟ್ಟು ಬೆಳಿಗ್ಗಿಂದ ಸಾಯಂಕಾಲ ಮಠ ದರ್ಗಾದ ಆಜು ಬಾಜು ಇರೋ ಎಲ್ಲ ಆಗು ಹೋಗು ನೋಡ್ಕೊಂತ ಇದ್ದಾರೆ. ಸ್ಪೆಷಲಿ ಈ ಉರುಸಿಗೆ ಕಳೆ ತರುವಂತ ನಮ್ಮ ಸಂತರು, ಫಕೀರರು, ಸಂತರು ಅಂದ್ರೆ ಫಕೀರರು. ನಿಜ ಹೇಳ್ಬೇಕಂದ್ರೆ ಈ ಉರುಸಿಗೆ ಕಳೆ ತರೋರು ಅಂದ್ರೆ ಅವರೇ, ಅವ್ರ ಹಿಂದೆ ನಾವು. ಹೀಗಾಗಿ ಅವರು ಸಹ ಬಹಳ ಒಂದು ಶ್ರದ್ಧೆಯಿಂದ ಒಂದು ಬಹಳ ಸ್ಪಿರಿಟ್ಫುಲ್ ಆಗಿ ಉರುಸ್ ಮಾಡಕ್ ನಿಂತ್ಕೊಂಡಿದ್ದಾರೆ. ಇಪ್ಪತ್ತೆಂಟಕ್ಕೆ ಗಂಧ ಇದೆ, ಆ ಇಪ್ಪತ್ತೊಂಬತ್ತಕ್ಕೆ ಉರುಸಿದೆ. ಉರುಸ್ ಅಂದ್ರೆ ರಾತ್ರಿ ಕವಾಲಿ ನಡೀತಾ ಇದೆ. ಚೆನ್ನೈ ಮತ್ತು ಬೆಂಗಳೂರು ಇವರಿಬ್ಬರ ಜಿದ್ದ ಜಿದ್ದಿನ ಕವಾಲಿ ಇದೆ. ಅನಂತರ ನಾಡ್ದ ಅನ್ನ ಸಂತರ್ಪಣೆ ಆ ಮಧ್ಯಾಹ್ನ ಎರಡು ಗಂಟೆಯಿಂದ ಸರಿ ಸುಮಾರು ನಾಲ್ಕೂವರೆ ಐದು ಗಂಟೆ ಆಗ್ಬೋದು, ಅಲ್ಲಿ ಮಟ್ಟ ಅನ್ನ ಸಂತರ್ಪಣೆ ಇದೆ. ದಯವಿಟ್ಟು ಹರಿಹರದ ನಾಗರಿಕರು ಎಲ್ಲರೂ ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇನ್ನು.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.